ಎಲ್ಲರಿಗೂ ನಮಸ್ಕಾರ. ಈ ಒಂದು ಅಯಾನ್ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಗ್ಯಾರಂಟಿ ಅನುಷ್ಠಾನ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಚಿದಂಬರಣ್ಣನವರೇ, ಹಾಗೂ ಈ ಒಂದು ಅಯಾನ್ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ಫಜಲ್ ಶೇಖ್ ಅವರೇ, ಹಾಗೂ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಸುಧಾಕರ್ ಅವರೇ, ಹಾಗೂ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಮಹೇಶ್ ಅವರೇ, ಹಾಗೂ ಬಸವರಾಜಣ್ಣನವರೇ, ರಂಗ ಭೂಮಿ ಕಲಾವಿದರವರು, ಹಾಗೆ ನಮ್ಮ ಇನ್ನೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ಮಂಜು ಅವರೇ, ಅಯಾನ್ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಹಾಗೂ ಈ ಸಂಸ್ಥೆಗೆ ಎಲ್ಲರೂ ಸಹಕಾರಿಯಾಗಿ ಲಕ್ಕಿ ಡ್ರಾದಲ್ಲಿ ತಲ್ಲೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರುಗಳೇ, ಈ ಊರಿನ ಗ್ರಾಮಸ್ಥರೇ, ಈ ಒಂದು ಸುಸಂದರ್ಭದಲ್ಲಿ ನಾನು ಈ ಸಂಸ್ಥೆಯ ಒಬ್ಬರಿಗೆ ಮುನ್ನ ಅವರಿಗೆ ನಾನು ಕೇಳಿಕೊಂಡೆ, ಸರ್ ನೀವು ಪೇಟೆ ವಾತಾವರಣದಲ್ಲಿ ಎಲ್ಲದನ್ನು ನೀವು ಡ್ರಾಗಳನ್ನು ಮಾಡ್ತೀರಾ, ಯಾಕೆ ನಮ್ಮ ಹಳ್ಳಿ ವಾತಾವರಣದಲ್ಲಿ ಮಾಡೋಕ್ಕಾಗಲ್ವಾ ಅಂಥೇಳಿ ನಾನು ಅನುಮಾನದಲ್ಲೇ ಕೇಳಿದೆ. ಸರ್ ಯಾಕಾಗಲ್ಲ ಅಂದರು. ನಾನು ಸಂಸ್ಥೆಯ ನಿಮ್ಮನ್ನು ಕೇಳ್ತೀನಿ, ವ್ಯವಸ್ಥಾಪಕರನ್ನ ಸಂಸ್ಥಾಪಕರನ್ನ ಕೇಳ್ತೀವಿ. ತಕ್ಷಣ ಒಂದು 10 ನಿಮಿಷದಲ್ಲಿ ಆಯಿತು, ನಾವು ಮಾರುತಿಪುರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಅಬ್ಬಾ, ನಮ್ಮಲ್ಲೂ ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲೂ ಸಹ ಇಂಥ ಒಂದು ಕಾರ್ಯಕ್ರಮ ಕೊಡ್ತಾರೆ ಅಂತ ಹೇಳಿದ್ರೆ ನಮಗೆ ಖುಷಿ ಆಯಿತು. ಇಂಥ ಅಯಾನ್ ಸಂಸ್ಥೆ ಒಂದು ನಮ್ಮ ಮಾರುತಿಪುರದಲ್ಲಿ ಲಕ್ಕಿ ಡ್ರಾ ಅಂತ ಆದಂಥ ಒಂದು ಸಂದರ್ಭನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಎಲ್ಲ ವೀಕ್ಷಕರು ಈ ಒಂದು ಅದರಲ್ಲೂ ಶ್ರೀ ಗಜಾನನ ಸೇವಾ ಸಮಿತಿಯ ಸ್ಥಳದಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರೆ ನನಗೆ ತುಂಬ ಸಂತೋಷವನ್ನು ಕೊಡ್ತು. ಆದರೆ ಇದು ಸೀಸನ್ 3 ಶಿವಮೊಗ್ಗ ಜಿಲ್ಲೆಯಲ್ಲಿ 3ನೇ ಬಾರಿ ನಡೀತಾ ಇದೆ, ಕರ್ನಾಟಕ ರಾಜ್ಯದಲ್ಲಿ 7ನೇ ಬಾರಿ ನಡೀತಾ ಇದೆ ಅಂತ ಹೇಳಿದ್ರೆ ಇದು ಹೆಮ್ಮೆಯ ಸಂಗತಿ ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇದು ಅತ್ಯುನ್ನತ ಮಟ್ಟದಲ್ಲಿ ನಡ್ಕೊಂಡು ಹೋಗುತ್ತೆ ಅಂತ ಹೇಳಿ ನಮ್ಮ ಮಾನ್ಯ ಅಧ್ಯಕ್ಷರು ಹೇಳಿದ್ರು. ಇದು ನಡ್ಕೊಂಡು ಹೋಗಲ್ಲ, ನಡ್ಕೊಂಡು ಹೋಗ್ತಾನೆ ಇರುತ್ತೆ, ಎಲ್ಲೂ ನಿಲ್ಲಂಗಿಲ್ಲ ಇದು. ಹಾಗಾಗಿ ಇದು ನಿಂತ ನೀರಲ್ಲ, ಹರಿಯುವ ಸಾಗರ ಇದು ಅನ್ನೋದನ್ನ ಮನದಟ್ಟು ಮಾಡಿಕೊಡ್ತಾ ಇದ್ದಾರೆ ಅಯ್ಯನ್ ಸಂಸ್ಥೆಯವರು. ಹಾಗೆ ಎಲ್ಲೂ ಲೋಪದೋಷಗಳಿಲ್ಲ, ಎಲ್ಲೂ ಕಾಣಕ್ಕೆ ಸಿಗೋದಿಲ್ಲ. ನಾನು ಅವ್ರ ಹತ್ರ ಕೇಳಿದೆ, ಇದನ್ನ ನೀವು ಜೋಡಿಸ್ತಾ ಇದ್ದೀರಿ ಸರ್, ಇದರಲ್ಲಿ ಯಾರಾದರೂ ಫೋನ್ ಮಾಡ್ತಾರ? ಸಾವಿರಾರು ಜನ ಮಾಡ್ತಾರೆ.
ಕೇಳಿದ್ರು. ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲಿ ಸಂಸ್ಥೆ, ಯಾವ ಸಂಸ್ಥೆಯಲ್ಲಿ ಲೋಪದೋಷಗಳಿರಲ್ವೋ ಅದು ಸರಾಗವಾಗಿ ನಡ್ಕೊಂಡು ಹೋಗುತ್ತೆ, ಮುಂದೂ ಸಹ ಅದೊಂದು ಉನ್ನತ ಘಟ್ಟವನ್ನು ಸೇರುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಮ್ಮೂರಿಗೆ ಅಯಾನ್ ಸಂಸ್ಥೆಯವರು ಬಂದು ಇವತ್ತು ಡ್ರಾ ನಡೆಸ್ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೆ ನಮ್ಮ ಊರಿನ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ನನಗೆ ಬಂದು ಇಲ್ಲಿ ಒಂದು ಲಕ್ಕಿ ಡ್ರಾವನ್ನು ಮಾಡಿ ಯಾರಿಗೋ ಒಬ್ಬರಿಗೆ ಒಂದು ಡ್ರಾ ಸಿಗುತ್ತೆ. ಅದರಲ್ಲೂ 14ನೇ ತಾರೀಕಿನ ಒಳಗೆ ಹಣವನ್ನು ಸಂದಾಯ ಮಾಡಿದವರಿಗೆ ಅವರಿಗೆ ಸ್ಪೆಷಲ್ ಗಿಫ್ಟ್ ಅಂತ ಹೇಳಿ ಅದೊಂದು ಒಳ್ಳೆಯ ಒಂದು ಇದನ್ನು ಮಾಡಿದ್ದೀರಿ, ತುಂಬ ಖುಷಿಯಾಗುತ್ತೆ. ಮತ್ತು ನಿಮ್ಮಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ತುಂಬ ನಾವು ಕೇಳಿದ್ದೀವಿ, ನೀವು ಮಾಡಿದ್ದೀರಿ, ಇದು ಸತ್ಯ. ಹಾಗೆ ಅಯ್ಯನ್ ಗ್ರೂಪು ಸತ್ಯ ಅಂತ ಹೇಳಿ ತಿಳಿತಾ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.